ನಮ್ಮದು ಅವಾಗ 7200 300 ಎಕರೆ ಇತ್ತು. ಇದು ಚಾವಡಿ ರೀ ಇದು.
ಚಾವಡಿ.
ನಾವೇ ಆಗಿನ ಕಾಲದೊಳಗೆ ಜಸ್ಟಿಸ್ ಪವರ್ ಇತ್ತಂತೆ ನಮ್ಮ ನ್ಯಾಯಾಧೀಶರು.
ನ್ಯಾಯಾಧೀಶರು ನೀವೇ. ಅಂದ್ರೆ ಎಷ್ಟು ವರ್ಷದ ಇತಿಹಾಸ ನಿಮ್ಮ ಮನೆಗೆ?
1884ರಿಂದ ನಮ್ಮ ಹತ್ತಿರ ರಿಕಾರ್ಡ್ ಇದ್ದಾವೆ.
ಇದೇ ಎಂಟ್ರಿ ಬಾಗ್ಲಾ?
ಹೌದು ರೀ. ಇಲ್ಲಿ ಮುಂಚೆ ಒಂದು ದೊಡ್ಡ ಬಾಗಿಲಿತ್ತು. ಇದು ಎಲ್ಲ ಮೊನ್ನೆ ಭೂಕಂಪ ಆಯ್ತಲ್ರಿ, ಲಾತೂರ್ ಭೂಕಂಪದ ವೇಳೆದೊಳಗೆ ಬಿತ್ತು ಇದು ಎಲ್ಲ ಬಿಲ್ಡಿಂಗ್
ಲಾತೂರ್ ಭೂಕಂಪ ಇಲ್ಲೇ ಎಫೆಕ್ಟ್ ಆಯ್ತಲ್ಲ.
ಇಫೆಕ್ಟ್ ಆಯ್ತು.
ನೋಡಿ ಎಷ್ಟು ರೂಮ್ಗಳಿದೆ?
ಇದು 4 4 ಒಂದು 10 13 ರೂಮ್ ಆಗ್ತಾವ್ರಿ. ಟೆನೆನ್ಸಿ ಒಳಗೆ ಒಂದು 4000 ಎಕರೆ ಹೋಗ್ಯಾವ ನೋಡ್ರಿ.
ಓಕೆ, ಇವಾಗ ಉಳ್ದಿರೋದು ಎಷ್ಟು ಎಕರೆ?
ಇವಾಗ ಭಾಳ ಕಡಿಮೆ ಉಳ್ದದ್ರಿ. ನಮ್ಮ ತಂದೆಯವರು ನಮ್ಮ ಕಾಕ ಅವರು ಉಳಿಸಿದ್ರು, ಅವರು 200-200 ಎಕರೆ ಜಮೀನು ಉಳಿಸಿದ್ರು. ಮತ್ತು ನಾವು ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯಿಂದ ನಾವು ಭಾಳ ಭೂಮಿ ಕಳ್ಕೊಂಡಿವಿ,
ಮಾರಿದ್ರಿ ನೀವು.
ಮಾರಿದೀವಿ.
ಎಷ್ಟು ಎಕರೆ ನಿಮ್ಮ ಜನರೇಷನ್?
ನನ್ನ ಅಂದಾಜು ಒಂದು 150 ಎಕರೆ ಮೇಲ್ಗಡೆ ಮಾರಾಟ ಮಾಡಿ. ಇವರು ರಾಘವೇಂದ್ರ ಅಂತ ಹೇಳಿ.
ವಾವ್, ಬೆಳ್ಳಿ ಕೋಲು.
ಹೌದು.
ಜಮೀನ್ದಾರಲ್ಲ, ಹಾಗಾಗಿ.
ಇವರು ಕೃಷ್ಣರಾವ್ ಅಂತ ಹೇಳಿ ನಮ್ಮ ತಂದೆಯವರು ತಂದೆಯವರು ಇವರು. ಇವರು ಚಿರಂಜೀವಿ ಇವ್ರಿ. ಇವ್ರು ನಮ್ಮ ತಂದೆಯವರು.
ನಿಮ್ ತಂದೆಯವರ?
ಹೌದು
ಏನ್ ಸರ್ ಹಿಂದಿ ಬಾಲಿವುಡ್ ಹೀರೋ ತರ ಇದ್ದಾರಲ್ಲ.
ಹೌದು.
ಆತ್ಮೀಯರೇ, ನಾನಿವತ್ತು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿರುವಂಥ ಗಂಜಿಹಾಳಕ್ಕೆ ಬಂದಿದ್ದೀನಿ. ಗಂಜಿಹಾಳದಲ್ಲಿ ಅದ್ಭುತವಾದಂಥ ಒಂದು ವಾಡೆ ಮನೆತನ ಇದೆ, ಜಹಗೀರ್ದಾರ್ ಮನೆತನ. ಇವಾಗ ನಮ್ಮ ಜೊತೆ ಇದ್ದಾರೆ ಇವಾಗಿನ ವಂಶಸ್ಥರಾದಂಥ ರಮೇಶ್ ಜಹಗೀರ್ದಾರ್ ಸರ್. ಅವ್ರ ಮುಖಾಂತರ ಈ ವಾಡೆ ಪರಂಪರೆ, ಈ ವಾಡೆ ಹೇಗಿದೆ ಅನ್ನೋದನ್ನ ಪರಿಚಯ ಮಾಡ್ಕೊಡ್ತೀನಿ. ನಮಸ್ಕಾರ ಸರ್, ಹೇಗಿದ್ದೀರಾ?
ಆರಾಮೈತಿ.
ಏನ್ ಸರ್, ಅಂದ್ರೆ ಈ ಊರೇ ಒಂದ್ ರೀತಿಯಾಗಿ ವಿಶೇಷವಾದ ಹೆಸರು ಗಂಜಿಹಾಳ ಅಂತ ಹೇಳಿ, ಏನಾದ್ರೂ ಅದ್ರ ಹಿನ್ನೆಲೆ ಇದೆಯಾ, ಹೆಸರಿನ ಹಿನ್ನೆಲೆ?
ಹ್ಞೂ ರೀ. ಹಿನ್ನೆಲೆ ಐತ್ರಿ, ಆದ್ರೆ ಈ ಊರಿನ ಜನ ಗಂಜಿಯನ್ನ ಹಾಲನ್ನು ಅಂತ ಹೇಳಿ ಸ್ವೀಕಾರ ಮಾಡ್ತಿದ್ರು. ಇಲ್ಲಿ ಈ ಮುಂಚೆ ಬಡತನದ ವಾತಾವರಣ ಬಹಳ, ಗಂಜಿಯನ್ನ ಹಾಲನ್ನಾಗಿ ಸ್ವೀಕಾರ ಮಾಡ್ತಿದ್ರು. ಅವಾಗ ಬಡತನ ಬಹಳ ಇತ್ತಂತೆ ಈ ಗ್ರಾಮದಲ್ಲಿ, ಆಜು ಬಾಜು ಆ ಕಡೆಗೆಲ್ಲ. ಮತ್ತು ಈ ಊರಿಗೆ ನಾವು ವತನ್ದಾರರು,
ಒತ್ತಂದಾರ್ ಅಂದ್ರೆ ಏನು?
ಜಮೀನ್ದಾರರು,
ಓ, ಜಮೀನ್ದಾರರು. ಓ, ಲ್ಯಾಂಡ್ ಲಾರ್ಡ್ಸ್ ನೀವು.
ಲ್ಯಾಂಡ್ ಲಾರ್ಡ್ಸ್.
ಓಕೆ, ಎಷ್ಟು ಎಕರೆ ಜಮೀನಿತ್ತ ಹಾಗಾದ್ರೆ?
ನಮ್ಮದು ಆವಾಗ 7200 300 ಎಕರೆ ಇತ್ತು.
7200 ಅಂದ್ರೆ 300 ಎಕರೆ.
ಹೌದು ಹೌದು.
ಹಾಗಾದ್ರೆ ಯಾವ್ಯಾವ ಊರುಗಳು ಸೇರ್ತಾ ಇತ್ತು ಹಾಗಾದ್ರೆ? ಇಡೀ ಹುನಗುಂದೇ ನಿಮ್ದಾಗಿತ್ತು ಅನ್ಸುತ್ತೆ.
ಇದೇ ಊರು. ಇಲ್ಲ, ಈ ಗ್ರಾಮ ಒಂದೇ.
ಗ್ರಾಮ ಅಷ್ಟು ಎಕರೆ ಬರುತ್ತಾ? ದೊಡ್ಡ ಊರ ಹಾಗಾದ್ರೆ?
ಹೌದು ಹೌದು, ದೊಡ್ಡ ಊರು.
ಎಷ್ಟು ಜನಸಂಖ್ಯೆ ಇದೆ ಹಾಗಾದ್ರೆ ಇವಾಗ
ಈಗ ಒಂದು 8-10 ಸಾವಿರ ಜನಸಂಖ್ಯೆ ಈಗ ಅದ.
ಅಂದಾಜು? ಓಕೆ. ಅಂದ್ರೆ ಇವಾಗ ನಾವು ವಾಡೆಗಳು ನೋಡಿದಾಗ ಮನೆ ಮುಂದೆ ಒಂದ್ ರೀತಿಯಾಗಿ ವಿಶೇಷವಾಗಿದೆ. ಇದು ಏನಾಗಿತ್ತು ಮುಂಚೆ?
ಇದು ಚಾವಡಿ ರೀ ಇದು.
ಚಾವಡಿ. ಅಂದ್ರೆ ವಾಚ್ ಟವರ್ ತರನಾ ಅಥವಾ ಮುಂದೆ ಕೂತ್ಕೊಳ್ಳೋ ತರನಾ, ಯಾವ ರೀತಿ?
ಇಲ್ಲಿ ಗ್ರಾಮದಲ್ಲಿ ನಾವೇ ಆಗಿನ ಕಾಲದೊಳಗೆ ಜಸ್ಟಿಸ್ ಪವರ್ ಇತ್ತಂತೆ ನಮ್ಮ ನ್ಯಾಯಾಧೀಶರು.
ನ್ಯಾಯಾಧೀಶರು ನೀವೇ.
ಹೌದು.
ಓಕೆ.
ಹಿಂಗಾಗಿ ಇಲ್ಲಿ ಏನಾರ ನ್ಯಾಯ ಆತು, ಈ ಗ್ರಾಮದಲ್ಲಿ ಏನಾರ ಒಂದು ದರೋಡೆ, ಕೊಲೆ, ಯಾವುದೇ ರೀತಿ ನ್ಯಾಯ ಇದ್ರೆ ಅದನ್ನ ಬಗೆಹರಿಸೋರು ನಮ್ಮ ಪೂರ್ವಜರು ಇದ್ರಂತೆ.
ಅಂದ್ರೆ ಎಷ್ಟು ವರ್ಷದ ಇತಿಹಾಸ ನಿಮ್ಮ ಮನೆಗೆ?
ನನ್ನ ಅಂದಾಜದ ಪ್ರಕಾರ ಇದು 1884ರಿಂದ ನಮ್ಮ ಹತ್ತಿರ ರೆಕಾರ್ಡ್ ಇದ್ದಾವೆ.
1884. ಹಾಗಾದ್ರೆ ಇದನ್ನ ಕಟ್ಟಿ ವಾಡೆ ಕಟ್ಟಿ ಎಷ್ಟು ವರ್ಷ ಆಯ್ತು?
ಈಗ ಸುಮಾರು 1776ರಲ್ಲಿ ಏನೋ ಕೇಳಿದ್ವಿ ನಾವು.
1700
76 ಹಿಂಗೇನೋ.
1776, 86, 96, 2006,
ಹಾ, 300 ವರ್ಷ.
320 ವರ್ಷದ ಮೇಲೆ ಆಯ್ತು.
ಹೌದೌದು, 300.
320 ವರ್ಷ ಆಗಿದೆ ಹಾಗಾದ್ರೆ. ನೋಡೋಣ ವಾಡೆ, ಬನ್ನಿ.
ಬನ್ರಿ.
ಇದೇನಾಗಿತ್ತು? ನೆಲ ಮಳಗೆ ತರ ಇದೆಯಲ್ಲ,
ಇದು ಈಗ ನಾವು ಮಾಡ್ಕೊಂಡಿದ್ದು ರೀ, ಮೋಡಿಫೈಡ್ ಹೌದೇ ಅಂತಾರಲ್ಲ,
ಹೌದಿ ಅಂದ್ರೆ?
ಅಂದ್ರೆ ಈ ಪಂಚಾಯತಿಯಿಂದ ನೀರು ಬಂದು ಬೀಳುತ್ತೆ, ಇಲ್ಲಿಂದ ನಾವು ಶಿಫ್ಟ್ ಮಾಡ್ಕೋತೀವಿ.
ಓ ಹೌದಾ, ಓಕೆ ಬನ್ನಿ. ಇವಾಗ ಎಷ್ಟನೇ ತಲೆಮಾರಾಗುತ್ತೆ ನಿಮ್ದು? ನಿಮ್ಮ ಪೂರ್ವಜರ ಹೆಸರು ಸ್ಟಾರ್ಟಿಂಗ್ ಆರಂಭ ಆದ ಮಾಡಿದವರ ಹೆಸರು?
ಇದು 7ನೇ ತಲೆಮಾರು. ರಾಮ್ ಬಕ್ಸ್ ಅಂತೇಳಿ.
ರಾಮ್ ಬಕ್ಸ್ ಅಂತ.
ಹಾ, ಬಾಪ್ರ ಇಲ್ಲಿಯವರೆಲ್ಲ ಅವರು ಉತ್ತರ ಪ್ರದೇಶದಿಂದ ಬಂದವರು.
ಅವ್ರು ಇಲ್ಲಿ ಅವರೇ. Okay okay okay. ಉತ್ತರ ಪ್ರದೇಶದಿಂದ ಇಲ್ಲಿಗೆ ಹೇಗೆ ಬಂದ್ರು?
ಯಾವರು ಏನು ದೊಡ್ಡ ಅಧಿಕಾರಿಗಳು ಇದ್ರು ಏನೋ ಗೊತ್ತಿಲ್ಲ ನಮಗೆ, ಆದರೆ ಈ ಊರನ್ನ, ಈ ಜಾಗೀರ್ಕೆಯನ್ನು ಖರೀದಿ ತಗೊಂಡಿದ್ದಾರೆ.
ಹ್ಮ್ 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 ಹಾಗಾಗಿ ನಿಮ್ದೇನೆ.
ಹೌದು
ಬನ್ನಿ ನೋಡೋಣ ಮನೆ. ಮತ್ತೆ ಇದೇ ಎಂಟ್ರಿ ಬಾಗ್ಲಾ?
ಹೌದು ರೀ. ಇಲ್ಲಿ ಮುಂಚೆ ಒಂದು ದೊಡ್ಡ ಬಾಗಿಲಿತ್ತು. ಇದು ಎಲ್ಲ ಮೊನ್ನೆ ಭೂಕಂಪ ಆಯ್ತಲ್ರಿ, ಲಾತೂರ್ ಭೂಕಂಪದ ವೇಳೆದೊಳಗೆ ಬಿತ್ತು ಇದು ಎಲ್ಲ ಬಿಲ್ಡಿಂಗ್
ಲಾತೂರ್ ಭೂಕಂಪ ಇಲ್ಲೇ ಎಫೆಕ್ಟ್ ಆಯ್ತಲ್ಲ.
ಇಫೆಕ್ಟ್ ಆಯ್ತು.
ಓಕೆ, ಏನು ದೊಡ್ಡ ಹೆಬ್ಬಾಗ್ಲಿತ್ತಾ?
ಹೆಬ್ಬಾಗಿಲಿತ್ತು, ಈ ಕಡೆಯಿಂದ ಎಂಟ್ರಿ ಇತ್ತು.
ಆ ಕಡೆಯಿಂದ ಎಂಟ್ರಿ ಇತ್ತು. ಓಕೆ, ಹಂಗಾದ್ರೆ ಅದೆಲ್ಲ ಡೆಮಾಲಿಷ್ ಆಗೋಯ್ತು. ಅರೆ ಮನೆ ಉಳ್ಕೊಂಡಿದೆ.
ಡೆಮೊಲಿಷನ್. ಹಾ, ಮನೆ
ಅಂದ್ರೆ ಇವಾಗ್ಲೇ ಇಲ್ಲಿ ವಾಸವಾಗಿದ್ದೀರಾ?
ಹೌದು ಹೌದು.
ಅಂದ್ರೆ ಎಷ್ಟು ಜನ ವಾಸವಾಗಿದ್ದೀರಾ ಇಲ್ಲಿ?
ನಾವು ಈಗ 15-20 ಜನ ಇದ್ದೇವ್ರಿ.
20 ಜನ ಇದ್ದೀರಾ? ಅಂದ್ರೆ ಅಣ್ಣ ತಮ್ಮದಿರೆಲ್ಲ ಒಟ್ಟಿಗೆ ಇದ್ದೀರಾ?
ಒಟ್ಟಿಗೆ ಇದ್ದೀವಿ.
ಬನ್ನಿ ನೋಡೋಣ ಹಾಗಾದ್ರೆ ವಾಡೆ ನೋಡೋಣ. ಬಾಗ್ಲು ಯಾವಾಗ ಸರ್? ಅವಾಗ್ಲೇನೆ ಮಾಡಿದ್ದ?
ಅವಾಗಲೇ ಮಾಡಿದ್ದು.
ಓ, ಇಲ್ಲೇ ಹೆಸರಿದಿಲ್ಲ ಬಾಗ್ಲು ಮೇಲೇನೆ, AG Jahagirdar landlord Ganjihal ಅಂತ ಹೇಳೆ.
ಅದೇ land
ಓಕೆ, ಹೇಗೆ ಇದು ಡೋರು ಲಾಕ್ ಸಿಸ್ಟಮು
ಮುಂದ್ ಮಾಡ್ರಿ.
ಈ ರೀತಿಯಾಗಿನಾ? ಓಕೆ, ಇಲ್ಲಿ ಹಿಂದೆ ಹಿಂದೆ ಕೊಟ್ಟಿದ್ದೀರಾ, ಬನ್ನಿ ತೋರಿಸ್ ಬನ್ನಿ. ಅಂದ್ರೆ ಹಾಗಾದ್ರೆ ನಿಮ್ಮ ಮನೇಲಿ ಅವಾಗ ಆಳು ಕಾಳು ಎಲ್ಲ ಭಾರಿ ಜೋರು.
ಈ ಊರಿಗೆ ಜಾಗೀರ್ದಾರ್ರಿ.
ಹಾಗಾದ್ರೆ ಆಳು ಕಾಳು ಎಷ್ಟಿದ್ರು?
ಸುಮಾರು ಜನ ಆಳು ಕಾಳು, ಯಾರು ತಿಂತಿದ್ರು ಯಾರು ಬಿಡ್ತಿದ್ರು ಲೆಕ್ಕನೇ ಇರಲಿಲ್ಲ.
ಓ, ಈ ರೀತಿ ಹಾಕ್ತೀರಾ ನೀವು?
ಹಾ, ಈ ರೀತಿ ಏನು ನಾವು ಏನು ಮಾಡಿಸಿಲ್ಲ.
ಇದು ನೀವು ಮಾಡಿಸ್ಕೊಂಡಿರೋದಾ? ಮತ್ತೆ ಇದು ಅಂದ್ರೆ ಅವಾಗ ಇಲ್ಲೊಂದು ಕೊಟ್ಟಿದ್ರಲ್ಲ ಅದು
ಹಾ, ಅದೇ ಅವಾಗಿಂದ ರೀ ಇದು, ಅವಾಗಿಂದ ಇದು.
ಅದ್ರ ಜೊತೆಗೆ ಇದು ಇತ್ತು.
ಹಾ, ಇದು ಇತ್ತು.
ಅಂದ್ರೆ ಇವಾಗ ಮಾರ್ನಿಂಗ್ ಮತ್ತೆ ರಾತ್ರಿವರೆಗೂ ತೆಗ್ದಿರ್ತೀರಾ?
ಹಾಂ ರೀ, ಹಾಂ, ಬಂದ್ ಮಾಡಿ.
ರಾತ್ರಿ ನೀವು ಬಂದ್ ಮಾಡ್ತೀರಾ? ಓಕೆ. ಈ ಕಡೆ ಎರಡು ಪಡ್ಸಾಲೆ ತರ ಮಾಡಿದ್ದೀರಾ, ಅವಾಗೆಲ್ಲ ಬಂದವರೆಲ್ಲ ಕುತ್ಕೊಳ್ಳೋದಕ್ಕೆ.
ಇಲ್ಲೇ ಕೂಡುದ್ರಿ, ಯಾರು ಮೇಲ್ಗಡೆ ಪ್ರವೇಶ ಇರಲಿಲ್ಲ. ಬೇಕಾದವ್ರು ಬಂದ್ರೂ ಇಲ್ಲೇ ನಿಂತ್ಕೊಂಡೇ ಮಾತಾಡೋದು.
ಓ, ತೊಟ್ಟಿ ಮನೆ ತರ ನೀರು ಮತ್ತೆ ಬೆಳಕು, ಗಾಳಿ ಬೆಳಕು ಎಲ್ಲ ಕಾಣಿಸುತ್ತೆ. ಮಳೆ ನೀರೆಲ್ಲ ಬಂದಾಗ ಇಲ್ಲಿ ಬರುತ್ತೆ. ಮತ್ತೆ ಮಳೆ ನೀರೆಲ್ಲ ಹೊರಗಡೆ ಹೋಗೋದಕ್ಕೆ ಏನ್ ವ್ಯವಸ್ಥೆ ಮಾಡಿದ್ದೀರಾ?
ಇಲ್ಲಿ ಮಾಡಿದ್ದಾರೆ ನೋಡಿ ಆವಾಗಲೇ,
ಅವಾಗ್ಲೇನೆ? ಓ, 300 ವರ್ಷದ ಹಿಂದೆನೆ ಈ ರೀತಿಯಾಗಿತ್ತು.
300 ವರ್ಷದ ಹಿಂದೆ.
ಎಲ್ಲಿ ಕನೆಕ್ಟ್ ಆಗುತ್ತೆ ಇದು? ಸೀದಾ ಹೊರಗಡೆ ಹೋಗುತ್ತಾ?
ಇದು ಹೊರಗಡೆ ಹೋಗ್ತಿತ್ತು.
ಇಲ್ಲೇನು ಗಲೀಜ್ ಆ ಥರ ಏನು ಮಾಡಲ್ಲ.
ಏನು ಇಲ್ಲ.
ಮನೇಲಿ ಬಿದ್ದಂತ ನೀರು ಸೀದಾ
ಇಲ್ಲಿ ಬಿದ್ದಂಥ ನೀರು ಇಲ್ಲಿಂದ ಹೊರಗಡೆ ಹೋಗ್ತಿತ್ತು.
ಸೀದಾ ಆ ತರ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ನೀವು ಇದನ್ನೇನು ಮಾಡಿಫೈ ಮಾಡ್ಕೊಂಡಿಲ್ಲ?
ಏನು ಮಾಡ್ಕೊಂಡಿಲ್ಲ, ಸಂರಕ್ಷಣೆ ಮಾಡೀವಿ, ಮಾಡಿಫೈಡ್ ಮಾಡಿಲ್ಲ ನಾವು.
ಓಕೆ ಓಕೆ, ಸಂರಕ್ಷಣೆ ಮಾಡಿದಿರಲ್ಲ, ಅದೇ ಸಂರಕ್ಷಣೆ ಇವಾಗ ಕಷ್ಟ ಆಗಿರೋದು.
ಹಾಂ, ಕಷ್ಟ ಆಗಿದೆ. ನಮ್ಮದು ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಬಿಗಡಾಯಿಸಿದೆ ಮತ್ತು ಇಲ್ಲಿ ಇರಲಿಕ್ಕೆ ನಮ್ಮ ಮಕ್ಕಳು, ನಮ್ಮ ಅಣ್ಣಂದಿರು ಯಾರೂ ಮನಸ್ಸು ಮಾಡ್ತಾ ಇಲ್ಲ. ಹಿಂಗಾಗಿ ಇದ್ದದ್ರಲ್ಲಿ ಇದನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ.
ಓಕೆ, ರೂಮ್ ನೋಡೋಣ.
ಬನ್ರಿ.
ಅದೇ ರೂಮ್ ಫುಲ್ ಕಂಪ್ಲೀಟ್ ಆಗಿ. ಓ, ಫ್ಯಾನ್ ಎಲ್ಲ ಕೊಟ್ಕೊಂಡಿದ್ದೀರಾ. ಓ, ಹಳೆ ಕಾಲದ ಕಿಟಕಿಗಳನ್ನ ನೋಡ್ಬೋದು ಇಲ್ಲಿ. ರೂಮ್ ನೋಡಿ ಎಷ್ಟು ವಿಶಾಲವಾಗಿ ಮಾಡಿದ್ದಾರೆ. ಕೆಳಗಡೆ ಎಲ್ಲ
ಅವಾಗ ಇದು ಇತ್ತು ರೀ, ಇದು ಸಗಣಿ ಸಾರಿಸ್ತಿದ್ರು.
ಓಕೆ,
ಈಗ ಸುಮ್ಮನೆ ನಾವು ರಫ್ಲಿ ಆಗಿ ಇದನ್ನು ಕಲ್ಲು ಜೋಡಿಸಿದ್ವಿ.
ಹಾಗಾಗಿ ನೋಡಿ ಎಷ್ಟು ರೂಮ್ಗಳಿದೆ?
ಹೌದು ರೀ. ಇದು 4 4 ಒಂದು 10 13 ರೂಮ್ ಆಗ್ತಾವ್ರಿ.
13-14 ರೂಮು. ಹೆಂಗೆ ಸರ್ ಇದು ಕಸ ಗುಡ್ಸೋದು, ಒರ್ಸೋದು, ತೊಳೆಯೋದು, ಬಳಿಯೋದೆಲ್ಲ?
ಮಾಡ್ತೀವಿ ರೀ, ಲೇಬರ್ ಹಚ್ಚಿ ಮಾಡಿಸ್ತೀವಿ, ನಮಗೆ ಸಾಧ್ಯ ಆದಷ್ಟು ಸಂರಕ್ಷಣೆ ಮಾಡ್ತೀವಿ. ಹಾಂ,
ಓಕೆ, ಬನ್ನಿ ನೋಡೋಣ ಉಳಿದಿದ್ದು ಭಾಗನ. ಅಂದ್ರೆ ಇಲ್ಲೆಲ್ಲಿ ಅವಾಗ ದೀಪಗಳನ್ನ ಇಡ್ತಾ ಇದ್ದಿದ್ದು.
ಹೌದು ಹೌದು ರೀ.
ಸರ್, ಇದು ಪ್ರತಿಯೊಂದು ಮನೆಗೂ ಸೀಕ್ರೆಟ್ ಡೋರು, ಸೀಕ್ರೆಟ್ ಬಾಗ್ಲಂತ ಇತ್ತಲ್ಲ, ಇದಕ್ಕಿರ್ನಿಲ್ವಾ ಈ ವಾಡೆಗೆ?
ಹೆಂಗೆ ಸೀಕ್ರೆಟ್ ಬಾಕ್ಲ ರೀ?
ಅಂದ್ರೆ ಏನು ಸಣ್ಣದಾಗಿ ಬರೋಂಥದ್ದು, ಮೈನ್ ಡೋರು ಕ್ಲೋಸ್ ಮಾಡಿ.
ಆವಾಗ ಅದೇ ಒಂದು ದೊಡ್ಡ ಬಾಕ್ಲ ಇತ್ತು, ಅದು ಒಂದಿತ್ತು.
ಓ, ಅದೊಂದಿತ್ತು.
ಮತ್ತು ಇದರಿಂದ ಮತ್ತೊಂದು ವಾಡೆ ಅದ ರೀ ಆ ಕಡೆಗೆ. ಅದು ನೀವು ಹೇಳಿದ ಪ್ರಕಾರ ಸೀಕ್ರೆಟ್ ಡೋರು ಗೀರು ಭಾಳ ಸೇಫ್ಟಿ ಇತ್ತು. ಅವರು ಈ ಟೆನೆನ್ಸಿ ಕಾಯ್ದೆ ಬಂದ ಬಳಿಕ ಭೂಮಿ ಎಲ್ಲ ಹೋಗ್ಬಿಟ್ಟು ಅಲ್ರಿ, ಹಿಂಗಾಗಿ ಅವರು ತಮ್ಮ ಹೊಟ್ಟೆಪಾಡಿಗೆ ಬೇರೆ ಕಡೆಗೆ ಹೋಗ್ಬಿಟ್ರು.
ಇವಾಗ ವಾಡೆ ಅದು
ಇದು ವಾಡೆ, ಅದು ವಾಡೆ ರೀ, ಎರಡವ ಇಲ್ಲಿ.
ಅಲ್ಲ, ಅಲ್ಲಿರೋರು ಇವಾಗ ವಾಡೆಯಲ್ಲಿ ಯಾರು ವಾಸವಾಗಿಲ್ಲ, ಹಾಳಾಗ್ಬಿಟ್ಟಿದೆ.
ಯಾರೂ ಇಲ್ರಿ, ಯಾರು ಹಾಳಾಗ್ಬಿಟ್ಟು
ಓಕೆ, ಅವ್ರ ಮನೆತನದವ್ರು ಯಾರು ಇಲ್ಲ ಇಲ್ಲಿ?
ಇದ್ದಾರೆ ಬಾಗಲಕೋಟೆಯಲ್ಲಿ ಇದ್ದಾರೆ.
ಏನಿಲ್ಲ, ಕೆಲ್ಸದವ್ರನ್ನೂ ಇಟ್ಟಿಲ್ಲ.
ಇಲ್ಲಿ ಯಾರು ಇಲ್ರಿ. ಇಲ್ಲಿ ಡೆಮೊಲೇಷನ್ ಆಗ್ಯದ ರೀ.
ಕಂಪ್ಲೀಟ್ ಡೆಮಾಲಿಶ್ ಇದೇ ತರ ಇತ್ತು.
ಇದೇ ಥರ ಇತ್ತು, ಇದಕ್ಕಿಂತ ಸುಸಜ್ಜಿತ ಇತ್ತು.
ಓಕೆ, ನೀವು ನೋಡ್ದಂಗೆನೆ.
ಹೌದೌದೌದು.
ಓಕೆ, ಹೋ, ಅಂದ್ರೆ ಮೇಂಟೈನ್ ಮಾಡಕ್ ಆಗಲ್ಲ ಇಲ್ಲಿರೋರು ಯಾರು ಅಂತ.
ಅವ್ರು ಮತ್ತೆ ಅವರು ಟೆನೆನ್ಸಿ ಒಳಗೆ ಭೂಮಿ ಹೋದವು ರೀ, ಮತ್ತು ಅವರು ಇಲ್ಲಿ ಇದ್ಕೊಂಡು ನಮ್ಮ ಹೊಟ್ಟೆಪಾಡಿನ ವಿಚಾರ ಹೆಂಗೆ ಅಂತೇಳಿ ಬೇರೆ ಕಡೆಗೆ ಹೋದರು, ನೌಕರಿ ನಿಮಿತ್ತ ಹೋದರು ಅವರು.
ಓಕೆ, ಅಂದ್ರೆ ನಿಮ್ದು ಟೆನೆನ್ಸಿಲಿ ಎಷ್ಟು ಎಕರೆ ಹೋಯ್ತು?
ನಮ್ಮದು ಟೆನೆನ್ಸಿಯಲ್ಲಿ
7,000 ಎಕರೆ, 7,300 ಎಕರೆ ಇದ್ದಿದ್ದು ಟೆನೆನ್ಸಿ ಒಳಗಡೆ ಎಷ್ಟು ಹೋಯ್ತು?
ಟೆನೆನ್ಸಿ ಒಳಗೆ ಒಂದು 4,000 ಎಕರೆ ಹೋಗ್ಯಾವ ನೋಡ್ರಿ.
ಓಕೆ, ಇವಾಗ ಉಳ್ದಿರೋದು ಎಷ್ಟು ಎಕರೆ?
ಇವಾಗ ಭಾಳ ಕಡಿಮೆ ಉಳಿದದ ರೀ.
ಎಷ್ಟು?
ನಮ್ಮ ತಂದೆಯವರು, ನಮ್ಮ ಕಾಕ ಅವರು ಉಳಿಸಿದ್ರು ಅವರು.
200-200 ಎಕರೆ ಜಮೀನು ಉಳಿಸಿದ್ರು. ಮತ್ತು ನಾವು ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿಯಿಂದ ನಾವು ಬಹಳ ಭೂಮಿ ಕಳ್ಕೊಂಡಿವಿ.
ಮಾರಿದ್ರಿ ನೀವು?
ಮಾರಿದೀವಿ.
ಎಷ್ಟು ಎಕರೆ ನಿಮ್ಮ ಜನರೇಷನ್?
ನನ್ನ ಅಂದಾಜು ಒಂದು 150 ಎಕರೆ ಮೇಲ್ಗಡೆ ಮಾರಾಟ ಮಾಡಿ.
150 ಎಕರೆ?
180 ಎಕರೆ ಮಾರಾಟ ಮಾಡಿ.
ಅಯ್ಯಯ್ಯೋ, ಹಾಗಾದ್ರೆ ಎಷ್ಟು ಉಳಿದಿದೆ ಇವಾಗ?
ಇವಾಗ ಒಂದು 25-30 ಎಕರೆ ಅಷ್ಟೇ ಉಳಿದಿದ್ದಿ.
ಅಯ್ಯೋ, ಜಮೀನ್ದಾರರು ಮಾರಾಟ ಮಾಡ್ಕೊಂಡ್ರಲ್ಲ ಹೆಂಗೆ 180 ಎಕರೆ ಮಾರಾಟ?
ಮತ್ತೆ ಹಿಂಗರಿ ಆರ್ಥಿಕ ಪರಿಸ್ಥಿತಿ ಸರಿ ಇರ್ಲಾರ್ದಕ್ಕ
ಇವಾಗ ನೀವೇನ್ ಕೆಲಸ ಮಾಡ್ತೀರಾ?
ನಾವು ಏನು ಮಾಡೋದಿಲ್ರಿ. ಇದ್ದ ಭೂಮಿನ ನೋಡ್ಕೋತಾ ಇರ್ತೀವಿ. ನಮಗೂ ಪ್ರಕೃತಿ ಸರಿ ಇರ್ಲಾರ್ದಕ್ಕೆ ಎಲ್ಲಿಯೂ ಹೋಗೋದಿಲ್ಲ.
ಹ್ಮ್ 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 ಏನಾಗಿದೆ ಕೈ?
ಕೈ ಇಲ್ರಿ, ಕಾಲು ಇದು.
ಅಂದ್ರೆ ಮುಂಚೆಯಿಂದಲೂ?
ಮುಂಚೆ ಅಂದ್ರೆ ಈಗ ಒಂದು 8-10 ವರ್ಷದ ಹಿಂದೆ.
ಏನಾಯ್ತು?
ಅದು ಹಿಪ್ ಏನೋ ಡ್ಯಾಮೇಜ್ ಆಗ್ಯದ ಅಂತ.
ಓಕೆ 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 ಮುಂಚೆಲ್ಲ ಕೃಷಿ ಎಲ್ಲ ಮಾಡ್ತಾ ಇದ್ರಿ?
ನಡೆದಾಡೋಕೆ ತೊಂದರೆ ಆಗುತ್ತೆ. ಮಾಡ್ತಿದ್ವಿ.
ಏನ್ ಓದಿರೋದು ನೀವು?
ನಾನು BCom ಓದಿದ್ದೀನಿ ರೀ.
BCom graduate ಹಾಗಾದ್ರೆ.
ಹೌದು.
ಇದೇನ್ ಚಿನ್ನದ ಡೋರಾ ಈ ಬಣ್ಣ ಹೊಡೆದಿದೆಲ್ಲ?
ಇಲ್ಲ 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 ರೀ, ಚಿನ್ನದ್ದೇನಲ್ರಿ.
ಓಕೆ, ಕಲರಿಂಗ್ ಹಂಗ್ ಕೊಟ್ಟಿದ್ದೀರಾ ಅಷ್ಟೇ, ಕಲರ್ ಕಾಂಬಿನೇಷನ್ ಎಲ್ಲ ಕೊಟ್ಟಿದ್ದೀರಾ.
ಹಾ, ಕಲರಿಂಗ್ ಕೊಟ್ಟಿದ್ದು. ಹೌದು ರೀ.
ಒಳಗಡೆ ಹೋಗೋಣ. ವಾವ್, ಅಂದ್ರೆ ಅಷ್ಟು ಅಲ್ಲಿವರೆಗೂ ಎಲ್ಲ ಬರ್ಬೋದಿತ್ತು, ಇಲ್ಲಿಂದ ಒಳಗಡೆ ಯಾರು ಇಲ್ಲ.
ಒಟ್ಟೆ ಇಲ್ಲಿ ಪ್ರವೇಶನೇ ಇರೋದಿಲ್ರಿ.
ಮುಂಚೆ
ಮುಂಚೆ ಆತು, ಈಗ ಆದರೂ ಸಹಿತ ಯಾರು ಬರೋದಿಲ್ಲ ಇಲ್ಲಿ.
ಯಾರು ಊರವ್ರು ಯಾರು ಬರಲ್ಲ.
ಯಾರು ಬರೋದಿಲ್ಲ.
ಅಲ್ಲಿಗಷ್ಟೇ ಲಾಸ್ಟ್.
ಅಲ್ಲಿ ಅಷ್ಟೇ ರೀ, ಹೊರಗೆ ನಿಂತು ಕೇಳ್ಕೊಂಡು ನಮಗೆ ಕೂಗೋದವರು.
ಜಾಗೀರ್ದಾರ್ ಅಂತ, ರಮೇಶ್ ಜಾಗೀರ್ದಾರ್,
ದನ್ಯಾರ ಅಂತ ಹೇಳಿ ಒದರ್ತಾರೆ.
ದಣಿಯರ್ ಅಂತ ಓದಿರ್ತಾರೆ.
ಹೌದು.
ಓಕೆ, ನಾನು ದಣಿಗಳೇ ಅಂತ ಕರಿಬೇಕು ಇವಾಗ. ಓಕೆ, ಏನೇನ್ ಹಳೆ ವಸ್ತುಗಳಿದೆ? ಒಂದ್ ಪೆಟ್ಟಿಗೆಗಳನ್ನ ಇಟ್ಕೊಂಡಿದ್ರೆ ಇದೆಲ್ಲ ಹಳೆ ವಸ್ತು.
ಪೆಟ್ಟಿಗೆಯಲ್ಲಿ ಅದು ಒಂದ್ ಅದ ರೀ.
ಅಯ್ಯೋ, ಏನು ಅಷ್ಟೊಂದು ಹಳೆಯ ವಸ್ತುಗಳು, ಟ್ರಂಕು, ಪೆಟ್ಟಿಗೆಗಳು ನೋಡಿ.
ಅವು ಅವಾಗಿನ್ನೂ ಟ್ರಂಕ್ ರೀ.
ಹಾ, ಅವಾಗಿನ ಟ್ರಂಕ್ಗಳು.
ಹೌದೌದು.
ಓಕೆ, ಹಾ, ಇದು ಕಪೋರ್ಡ್ ಎಲ್ಲ ಅವಾಗಿಂದೆ.
ಇಲ್ರಿ, ಈ ತಿತ್ಲಾಗಿ ನಾವು ಸುಮ್ಮನೆ ಮಾಡ್ಕೊಂಡಿದ್ದು, ಅಂಥದ್ದೇನು ಅದ್ಭುತವಾದದ್ದೇನೂ ಇಲ್ಲ. ಇವು ಎಲ್ಲ ನಮ್ಮ ಪೂರ್ವಜರ ಫೋಟೋಗಳು ರೀ ಇವು.
ಎಲ್ಲಿದೆ?
ಇಲ್ಲಿ ಇದ್ದಾವಲ್ರಿ.
ಓಕೆ ಓಕೆ, ತೋರಿಸಿ. ಇವ್ರ ಹೆಸರೇನು?
ಇವ್ರ ಹೆಸರು ಅಣ್ಣಾ ಸಾಹೇಬ್ ಅಂತ ಹೇಳ್ರಿ.
ಓ, ಅಣ್ಣ ಸಾಹೇಬ್ ಅಂತ.
ಹೌದು.
ಏನ್ ಸರ್ ಗತ್ತು, ಹೆಂಗ್ ಕುತ್ಕೊಂಡಿದ್ದಾರೆ, ಏನ್ ಸೂಟು, ಆ ಪಂಚೆ, ಆ ಬಂಗಿ ಎಲ್ಲ ಹಾಕೊಂಡು ಸಖತ್ತಾಗ್ ಕಾಣಿಸ್ತಾ ಇದ್ದಾರೆ. ಅಣ್ಣ ಸಾಹೇಬ್ ಅಂತ. ಎಷ್ಟನೇ ಜನರೇಷನ್ ಇವ್ರು ಹಾಗಾದ್ರೆ?
ಇವರು ನನ್ನ ಅಂದಾಜಿದ ಪ್ರಕಾರ 4ನೇ ಜನರೇಷನ್ದವ್ರು ನೋಡ್ರಿ ನಾವು.
ಹೌದಾ, ಓಕೆ. ಇದು ನೆಕ್ಸ್ಟ್ ಯಾರು?
ಸ್ವಲ್ಪ ತೆಗಿ ಪುಟ್ಟವ. ಇವರು ರಾಘವೇಂದ್ರ ಅಂತ ಹೇಳಿ.
ವಾವ್, ಬೆಳ್ಳಿ ಕೋಲು.
ಹೌದು.
ಬೆಳ್ಳಿ ಇಡೀ ಕೋಲು ನೋಡಿ ಇಲ್ಲಿ ಇದೆಯಲ್ಲ, ಇದು ಬೆಳ್ಳಿ. ಜಮೀನ್ದಾರಲ್ಲ, ಹಾಗಾಗಿ ಪೇಟ ರುಮಾಲು ಎಲ್ಲ ನೋಡಿ ಸರ್ ಹೇಗಿದೆ ಅಂತ ಹೇಳ್ಬಿಟ್ಟು. ವಾ, ಅಂದ್ರೆ ಅವಾಗಿನ ಫೋಟೋಗಳನ್ನ ನಾವ್ ಇಷ್ಟೇ ನೋಡುವ.
ಹೌದೌದು ರೀ. ಇವನ್ನೆಲ್ಲ ರಿಪೇರಿ ಮಾಡಿಸ್ಬೇಕಾಗ್ಯದ ರೀ.
ಸ್ವಲ್ಪ ಇದೆಯಲ್ಲ,
ಸ್ವಲ್ಪ ತೆಗಿ ಬಾ ಪುಟ್ಟವ.
ಓಕೆ, ಇವರು
ಇವರು ಕೃಷ್ಣರಾವ್ ಅಂತ ಹೇಳಿ ನಮ್ಮ ತಂದೆಯವರು ತಂದೆಯವರು ರೀ ಇವರು.
ನಿಮ್ ತಂದೆಯವರ ತಂದೆ, ಅಜ್ಜ, ನಿಮ್ಮ ಅಜ್ಜ.
ಅಜ್ಜ, ನಮ್ಮ ಅಜ್ಜ ರೀ.
ಓಕೆ, ಬ್ರಿಟಿಷ್ ಇದ್ದಾಗ ಯಾರಿದ್ದಿದ್ದು?
ಬ್ರಿಟಿಷರು ಇದ್ದಾಗ ಇವರೇ ಇದ್ದರ್ರಿ. ಇವರು ಅಪ್ಪರಾವ್ ಇವರು ಅಣ್ಣಾ ಸಾಹೇಬ್ ಅಂತ ಹೇಳಿ.
ಇವರು ಒಂದೇ ಅನ್ಸುತ್ತಲ್ಲ?
ಇವರು ಚಿರಂಜೀವಿ ಇವ್ರಿ, ಇವ್ರು ನಮ್ಮ ತಂದೆಯವರು.
ನಿಮ್ ತಂದೆಯವರ?
ಹೌದು.
ಏನ್ ಸರ್ ಹಿಂದಿ ಬಾಲಿವುಡ್ ಹೀರೋ ತರ ಇದ್ದಾರಲ್ಲ ನಿಜವಾಗ್ಲೂ.
ಹೌದು,
ನೋಡಿ ಏನ್ ಸಖತ್ತಾಗಿದ್ದಾರೆ ನೋಡಿ. ವಾ, ಇವರು
ಅದೇ ನಮ್ಮ ತಂದೆಯವ್ರದ್ದು ರೀ, ವಯಸ್ಸಾದ ಬಳಿಕ ತೆಗೆದದ್ದು ಫೋಟೋ.
ಓ ನಿಮ್ ತಂದೆಯವ್ರದ್ದು.
ಹೌದು ಹೌದು ರೀ.
ಇವಾಗಿನ ಜನರೇಷನ್. ಲೇಡೀಸ್ ತರದು ಇಲ್ಲ?
ಲೇಡೀಸ್ ಅದು ನಮ್ಮ ತಾಯಿಯವರು ಅವರು.
ನಿಮ್ ತಾಯಿ ಹಳೆ ಜನರೇಷನ್ದು
ಇದಾವ್ರಿ, ಅವನು ಎಲ್ಲ ನಾವು ಲಾಕ್ ಮಾಡಿ ಇಟ್ಟು ಬಿಟ್ಟಿವಿ. ಇವರು ನಮ್ಮ ಏನ ರಾಘವೇಂದ್ರ ಮತ್ತು ಅಣ್ಣ ಸಾಹೇಬ್ ಹೇಳಿದ್ನಲ್ರಿ, ಅವ್ರ ಅಣ್ಣ ತಮ್ಮಂದಿರ್ರಿ.
ಓಕೆ, ಅವಾಗೊಂದು ಫೋಟೋ ಶೂಟ್ ನೆನಪಿಗೆ ಒಂದು ಮಾಡಿಸಿದ್ದಾರೆ. ಇದು ಮುಂಚೆ ಅಂದ್ರೆ ಊಟದ ಅಲ್ಲ ಇದು.
ಏನಿಲ್ಲ ಇಲ್ಲ. ಹಾ, ಊಟದ ಹಾಲ್ ರೀ.
ಓಕೆ, ಇಷ್ಟು ದೊಡ್ಡದು ಊಟದ ಹಾಲು. ಇಲ್ಲಿ ಒಳಗಡೆ ಎಷ್ಟು ಕೋಣೆಗಳಿದೆ?
ಇಲ್ಲಿ 3 ಕೋಣೆ ಇದ್ದಾವ ನೋಡ್ರಿ.
ಮಲಗದು
ರೆಸ್ಟ್ ರೂಮ್ ಅಂದ್ರೆ ಕಾಳು ಕಡಿ ಹಚ್ಚೋದು, ಹತ್ತಿ ಇಂಥ ದವಸ ಧಾನ್ಯ ಹಚ್ಚಲಿಕ್ಕೆ ಉಪಯೋಗ ಮಾಡ್ತಿದ್ರಿ.
ಮೇಲೆ ಏನ್ ಅಟ್ಟ ಇದೆಯಾ?
ಅಟ್ಟ ಇತ್ತು, ತೆಗ್ದಿದ್ದೀವ್ರಿ ನಾವು.
ಓಕೆ, ಯಾಕೆ ತೆಗೆದ್ರಿ?
ದಿವಸ ಇದು ಆಗಿಂದ ಡೆಮಾಲಿಷ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆತು.
ಹುಳ ಹತ್ತಿದ್ಬಿಟ್ಟಿತ್ತಾ?
ಹೌದೌದೌದು,
ಓಕೆ. ಅಡಿಗೆ ಮನೆ ಯಾವ ಕಡೆ?
ಈ ಕಡೆಗೆ ಅದ ನೋಡಿ.
ಏನಾದ್ರು ಮಾಡ್ರನ್ ಮಾಡ್ಕೊಂಡಿದ್ದೀರಾ ಅದೇ ತರ?
ಏನಿಲ್ರಿ ಏನಿಲ್ರಿ, ಮೇಂಟೈನ್ ಮಾಡುದ ವಜ್ಜೆ ಆಗ್ಯದ, ಮಾಡ್ರನ್ ಎಲ್ಲಿ ಮಾಡೋಣ್ರಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.